ಲಕ್ಷ್ಮಿ ಬನ್ನಿಯವ್ವ, ಬಾರೇವ ನಾಷ್ಟ ಮಾಡ್ಬಾ, ಕಾಲೇಜಿಗೆ ಹೊತ್ತಾಕತಿ. ಹ್ಞೂ ಯವ್ವ ಬಂದೆ, ರೆಡಿ ಆಗಕತ್ತಿದ್ದೆ, ಬನ್ನಿ. ಸ್ವಲ್ಪ ನೋಡ್ಸೋದು ಇಟ್ಕೊಳ್ದಿತ್ತ, ಅದು ಬನ್ನಿ ಬೇ. ಆತು. ಉತ್ತಪ್ಪನ್ ಮಾಡಿರಿ ನೀವತ್ತು? ಅಣ್ಣ ನಿನಗೆ ಆರಾಮಿದ್ದಿದ್ದಿಲ್ಲಲ್ಲ, ಹಾಗಾಗಿ ಇದನ್ನ ಉತ್ತಪ್ಪನ ಮಾಡಿದೆ. ಇದೇನು ಉಪ್ಪಿಟ್ಟು ಅವಲಕ್ಕಿ ಹೋಗೋದಿಲ್ಲ ಬಿಡೇವ ಆರಾಮಿಲ್ದಾಗ. ಕೆಂಪದ ಚಟ್ನಿ ಇದು, ಅದು ಟೊಮ್ಯಾಟೊ ಚಟ್ನಿ ನೋಡೋದು ಹಚ್ಕೊಂಡು ತಿನ್ನೆ. ನಾನು ಮರತ್ ಹಂಗ ಇಡುವಂಗ ಇವನ್ನ ಇಟ್ಟೆ ನೋಡೋದು. ಮೆಣಸಿನ್ಕಾಯಿ ಬೇಕಂದ್ರೆ ತಿನ್ನೆ, ಒಲ್ಲೆ ಬಿಡು. ತಿನ್ನು ಒಂದು ದೋಸೆ ತಿನ್ನೆ, ಬಿಸಿ ಬಿಸಿ ಚಾ ಕಿಟ್ಟೇನಿ, ಕುಡೋದು ಹೋಗಿ ಅಂತ ಕಾಲೇಜಿಗೆ. ಅವ ಮತ್ತೆ ಚಾ ಇಟ್ಬಿಡ್ಬೆ, ಹೊತ್ತಾಗಿತ್ತು. ನೀ ಮುಂಜಾನೆ ಕುಡಿಲಿಲ್ವಾ ಚಾನ? ಜಾಕ ಮಾಡಿ ಕುಡಿತೀನಿ ಅಂದಿ, ಕುಡಿಲಿಲ್ಲ. ಮತ್ತು ನಿಂಗಪ್ಪಜ್ಜ ಬಂದ, ನಿನಗೆ ಕಾಸಿದ್ದ ನಿಂಗಪ್ಪಜ್ಜ ಕೊಟ್ಟೆ ನಾನು ಚಾನ. ಅದಕ್ಕೆ ಒಂದು ಕಪ್ ಕುಡಿದು ಹೋಗಿ, ಹಂಗೆ ಹೋಗ್ಬೇಡ. ಅದು ನಾಷ್ಟ ಮಾಡಿದ ಕುಡಿದ್ರೆ ದೊಡ್ಡ ಸಮಾಧಾನ ಅನಿಸುತ್ತೆ ಕುಡ್ದಕ್ಕೆ. ಇದು ನೀರಿನ ಬಾಟ್ಲಿ ಅದು ತುಂಬ್ಕೋರ್ವಾ ಇವ. ಬಿಸಿನೀರು ಕಾಸಿಟ್ಟೇನಿ, ಕಾದಾರಿದ ನೀರು ಒಯ್ ನೀನು. ಇನ್ನೊಂದು 2 ದಿನ ಬಿಸಿನೀರು ಕುಡಿ, ಅಲ್ಲಿ ಕುಡಿಬೇಡ, ಕಾಲೇಜ್ನಾಗ ನೀರು ತಣ್ಣೀರು ಅದು. ಇಲ್ಲವ, ಬಿಸಿನೀರು ಕಾದಾರಿದ್ದಿದ್ದೆಲ್ಲ ಅವನ ಬಾಟ್ಲಿ ಹಾಕಿಟ್ಕೊಂಡೆ ನಾವೇ. ನಿಮ್ದು ಇವನ ಅಷ್ಟ ಗುಡಿಗೆ ಬಂದ್ರೇನ್ ಬೇ ಅವತ್ತು ಮುಂಜಾನೆ? ಹ್ಞೂ ಹೋಗಿದ್ವಿ. ನಾನು ನಿನಗೆ ಆರಾಮಿದ್ದಿದ್ದಿಲ್ಲ, ಅದಕ್ಕೆ ಬಿಸಿಲು ನಶಿನಾಗ 3ಕ್ಕೆ ಎದ್ದಿರ್ತೇವೆ, 4 ಅಂದ್ರೆ ಗುಡಿಗೆ ಹೋಗ್ಬಿಡ್ತೇವೆ. ನಿನಗೆ ಆರಾಮಿದ್ದಿದ್ದಿಲ್ಲಲ್ಲ, ಇನ್ನೇನು ತಂಪನೆ ಬರ್ತದ ಬಿಡಿ ಇನ್ನ ಅಂತಂದು ನಿನ್ನ ಎಬಸ್ಲಿಲ್ವಾ ನಾನು. ಚಿಗವ ಗಿರ್ಜಕ್ಕ ಚಿಗವ ಉಷ್ಟ್ರು ಕೂಡ ಹೋಗಿ ಬಂದ್ವಿ. ಹೌದನ್ ಬಿ? ಅಷ್ಟನೇ ವಾರ ಬರೀ ಅಂತ ಅಲ್ಲಿ ಉಡಿ ಅದು ತುಂಬ್ತೀವ ಬಂದಾರಿಗೆ, ಅವಾಗ ಹೋಗುಣಂತ. ಲಾಸ್ಟ್ನೇ ವಾರ ಚಂದ ಮಾಡ್ತಾರ, ಎಲ್ಲಾರು ಬಂದಿರ್ತಾರ, ಅವತ್ತೆಲ್ಲಾರು ಅರ್ಶಿನ ಕುಂಕುಮ ಅದು ಕೊಡದಿರ್ತಲ್ಲ, ಅವು ಬರೀ ಅಂತ. ಹ್ಞೂ ಬೇ. ಇದು ನಿಮ್ದೇ ಅಷ್ಟ? ಇನ್ನೂ ಇಲ್ಲವ, ಮಾಡ್ಬೇಕಿನ್ನ. ನಿಮ್ದೆಲ್ಲ ಆದ್ಮ್ಯಾಗ ನಮ್ದು. ನಿಮ್ಮ ಅಪ್ಪರಿಗೆ ಅದು ಹೊಲಕ್ಕೆ ಬುತ್ತಿ ಅದು ಕಟ್ ಕಸಿಲ್ವಾ, ಇಷ್ಟೊತ್ತನ ಅದ ಆತ. ನೀರು ಬಂದಿದ್ದು, ಕುಡಿ ನೀರು, ನೀರು ಹಿಡಿದೆ. ಇದಾತ್ ನೋಡು, ಇನ್ಮ್ಯಾ ಮಾಡ್ಬೇಕು. ಅಮ್ಮ ಜಾಕಕ್ಕೆ ಹೋಗ್ಯಾಳ, ಮಾಡ್ಬೇಕು ನೋಡು ಅಷ್ಟನ್. ಇವ ಚಾ ಸೋಸ್ತೇನೆ, ಇವ ಚಾನ. ನಿಮಗೆ ಚಾ? ನಾವು ಮುಂಜಾನೆ ಗುಡಿಗೆ ಹೋಗಿ ಬಂದಾರ ಚಾ ಕುಡ್ದೇವ. ಏನು ಈಗೇನಿಲ್ಲ, ಒಮ್ಮೆ ನಾಷ್ಟ ಮಾಡಿದ್ಮ್ಯಾಗ ಕುಡಿತೀವಿ. ನೀನು ಪೂರ್ತಿ ಕಷ್ಟ ಇಟ್ಟಿದ್ನ ಚಾ ಅದು ಕುಡಿವ ನೀನು. ಹೇಗಿದ್ದೀವಲ್ಲ, ತಗೋಬೇಕಿಲ್ಲ, ದ್ಯಾಸನೇ ಇರುದಿಲ್ವಾ ನಿನಗೆ? ನಿನ್ನೆ ತಗೊಂಡಿ ಇಲ್ಲ ಅಂತ ಕೇಳಿದಾಗ ಯವ್ವ ಮರ್ತಾ ಬಿಟ್ಟೆ ನೋಡು ಅಂತ ಆಗ ತಗೊಂಡು. ಇದನ್ನ ಮಧ್ಯಾಹ್ನ ಇದನ್ನ ಕಟ್ಟೈತೆ ನೋಡು, ಹೆಸರು ಬೇಳೆ ಹಾಕಿ ಇದನ್ನ ಪೊಂಗಲ್ ಗತೆ ಮಾಡಿದ್ ನೋಡಿ ಸಿಗೋ ನಿನಗೆ. ರೊಟ್ಟಿ ಬ್ಯಾ ಬಿಡಕ್ಕೆ ಆರಾಮಿಲ್ಲ ಅಂತಂದ್ಲ, ಅದಕ್ಕೆ ಇದನ್ನ ಡಬ್ಬೆ ಕಟ್ಟಿಟ್ಟೈತೆ ನೋಡು. ಒಯ್ ಅದನ್ನ ಡಬ್ಬಿ, ಮತ್ತೆ ಮರೆತು ಹೋಗ್ಬೇಡ. ಈಗ ಪೊಂಗಲ್ ಮಾಡ್ರೇನ್ ಬೇ? ನನಗೆ ತಿನ್ಬೇಕು ಅನ್ಸಕತ್ತೈತಿ ನೋಡು, ಚಲೋ ಆತು ಬಿಡ್ಬಿ. ಕಾಲ್ ಕೊಡ್ಬೇ, ನಮಸ್ಕಾರ ಮಾಡ್ತೇನೆ. ಹೋಗ್ಬರ್ತೇನೆ ನಾ ಕಾಲೇಜಿಗೆ. ಅವ ಎಲ್ಲ ಒಳ್ಳೇದಾಗ್ಲಿವ. ಗದ್ಲ ಇರ್ತತಲ್ಲ, ಬಸ್ಸಿಗೆ ಹತ್ತಕ್ ಹೋಗ್ಬೇಡ್ರವ, ಅದು ಹುಷಾರ್ತಾರ. ಒಂದ್ ಬಸ್ ಬಿಟ್ರು ಚಿಂತಿಲ್ಲ, ನಿಂತು ಸಾವಕಾಶ ಹೋರಿ. ಬರ್ತಾಳ ನನ್ ಗೆಳತಿ ಪಲ್ವಿ? ಹ್ಞೂ ಯವ್ವ ಬರ್ತಾ ಅಂತ, ಹೋಗ್ಬರ್ತೇನೆ ನೋಡವ ನಾನು. ಹ್ಞೂ ಹೋಯ್ ಬಾ, ಡಬ್ಬಿ ಇಟ್ಕೋ, ನೀರಿನ ಬಟ್ಟಿ ತುಂಬ್ಕೊರೇವ. ಇಟ್ಕೊಂಡೆ ನಾ ಬೇ. ಕಾಸು ನೋಡ, ಹೋಗ್ಬರ್ರೆ. ಹ್ಞೂ ಬೇ. ಕಮಲಕ್ಕ ಆರಾಗಿರ್ಜವ, ಬಂದ್ ತಡಿ, ಅಡಿಗೆ ಮನ್ಯಾಗ ಅದೇನ್ ಬಂದೆ, ಬಾ ಒಳಗ ಬಾ ಕಮಲಕ್ಕ, ಇಲ್ಲೇ ಕುಂತೇನಿ. ಬಂದ್ ತಡಿ ಹಂಗಾರ ಹಾಲಿಂದ ಹಚ್ಚೇನಿ, ಬಂದ್ ತಡಿ, ಒಲಿ ಇದು ಮಾಡ್ಬಿಡ್ತೇನೆ ತಡಿ, ಕೊಡ್ಡ ಹೊರಗೆ ಬರ್ತೇನಿ. ಹ್ಞೂ ಹ್ಞೂ ಬಾ ಕಮಲಕ್ಕ. ಬನ್ನಿವ, ಬಾ ಬಾ ಕಮಲಕ್ಕ, ಕುಂತೇನಿ. ಬನ್ನಿವ ಗಿರ್ಜವ, ಬಾ ಬಾ ಕಮಲಕ್ಕ, ಕುಂತೇನಿ, ಸಾವಕಾಶ ಬಾ. ಅರೆ ನಾಷ್ಟ ಆತನ? ನಾಷ್ಟ ಆತ್ವಾ ಕಮಲಕ್ಕ, ನಿಮ್ದು? ಇವ ನಮ್ದಿನ್ನ ಇಲ್ಲಿ ಬಿಡ, ಅತ್ತಿಯಾರ ಜಾಕಕ್ಕೆ ಹೋಗಿದ್ರ, ಅವ್ರು ಬಂದ ಮ್ಯಾಗ ನೋಡು ಇದನ್ನ ದೋಸೆ ಇಟ್ಟು ಕಲ್ಸಿದ್ವಿ. ಅದನ್ನ ಲಕ್ಷ್ಮಿಗೆ ಆರಾಮಿದ್ದಿದ್ದಿಲ್ಲಲ್ಲ, ಉತ್ತಪ್ಪನ ಹಾಕಿ ಕೊಟ್ಟೆ, ತಿಂದು ಹೋದ್ಲ ಆಕಿ. ಇನ್ಮ್ಯಾ ಮಾಡ್ಬೇಕು ನೋಡುವ ನಾವು ನಾಷ್ಟ. ಯಾಕ ಹೊತ್ತಾತು? ಏ ಹಂಗ ಬಿಡ ಯವ್ವ, ಹೊಲಕ್ಕೆ ಬುತ್ತಿ ಅದು ಕಟ್ಟಾಕತ್ವೆ, ಚಾ ಕುಡ್ದಿದ್ದೆಲ್ಲ ನಿಪಾಸ್ ಬಿದ್ದು ಬಿಡ್ತದ, ಹೊಟ್ಟೆ ಹಸಿಲಿಲ್ಲ, ಇನ್ನೂ ಹೊಟ್ಟೆ ಹಸಿಲ್ಲ ನೋಡು. 9 ಗಂಟೆ 9:30 ಯಾಕೆ ಬಂತ ಟೈಮ್ ಇನ್ನು.
ಇದು ಆಗವಲ್ದು, ಹಸುವು ಇಲ್ಲ. ಅದಕ್ಕೆ ಹೊಟ್ಟೆ ಹಸ್ರ ಒಟ್ಟು ಚಂದಾಗ ಇದು ನಾಷ್ಟ ಅದು ಹೊಕ್ಕತಿ. ಹಸುವು ಇಲ್ದ ತಿಂದ್ವಿ ಅಂದ್ರೆ ಒಂದು ಎರಡು ತುತ್ತು ತಿಂತೇವೆ, ಆಮೇಲೆ ಮತ್ತೆ ಹೊಟ್ಟೆ ಗರಗರ ಅಂತತೆ. ಅದಕ್ಕೆ ಅತ್ತಿಯರ್ ಜಾಕ ಅದು ಮಾಡಿ ಬಂದ್ಮ್ಯಾಗ ಇದನ್ನ ಮಾಡಿದ್ರಾತಂತೆ, ನಾಷ್ಟ ಮಾಡಿದ್ರಾತಂತೆ. ಈಗ ಹೋದ್ಲಾಕಿ ಲಕ್ಷ್ಮಿ, ಅದಕ್ಕೆ ಕುಂತ್ ನೋಡಿ ನಾನು ಹಾಲು ಕಸಾತಿದ್ದೆ. ಇದು ನಾನು ಇದಕ್ಕೆ ಇವ್ರು ರಾಟಿ ಪ್ರೇಮ ಅವ್ರ ಮನೆಗೆ ಹೋಗಿ ಇದನ್ನ ತರಬೇಕು, ದೇವ್ರ ಸೀರೆ ತರಾಕ ಬರ್ತೀನಿ ನಾನು ಕೇಳಾಕ ಬಂದಿ ಕಮಲಕ್ಕ. ಮತ್ತೆ ಎಲ್ಲಾರು ತಗೊಳ್ವಾರ, ಮತ್ತೆ ಇಲ್ಲ ಅಂದ್ರೆ ಮತ್ತೆ ನಿನ್ನ ಪ್ಯಾಟಿ ಕಾಣೋದಕತ್ವ. ಅದಕ್ಕೆ ಹೊರೆ ಒಟ್ಟು ಮುಗಿಸ್ಕೊಂಡು ಬರ್ತೀನಿ, ಹೋಯ್ ತಂಬಂದ್ರ ಅಂತ ಕರ್ಯಾಕ ಬಂದ್ಯಾನ. ಹೌದು ನೋಡು, ಲಕ್ಷಣ ಇಲ್ಲ ನೋಡುವ ನನಗೆ. ನಾನು ನಾಳೆ ಹೋದ್ರ ಆತ್ ಬಿಡೋನ್ ಬಿಟ್ಟೇನಿ. ಇದು ಜಂಪರ್ ಪೀಸು ತೊಗೋಬೇಕು, ಮತ್ತೆ ಅಲ್ಲಿ ಒಂದು 5 ಮಂದಿಗಾರ ತುಂಬಕ ಬ್ಲೌಸ್ ಪೀಸ್ ತೊಗೋಬೇಕು, ಉಡಿ ತುಂಬಾಕ. ಕೊಬ್ಬರಿ ಬಟ್ಲ ಎಲ್ಲ ಅಲ್ಲೇ ಕಿರಾಣಿ ಸಂತೆ ಇಟ್ಟಿರ್ತಾಳ, ಅಲ್ಲೇ ಕೊಬ್ಬರಿ ಬಟ್ಲ, ಅರ್ಶಿನ ಕೊಂಬ, ಉತ್ತತ್ತಿ ಎಲೆ ಅಂಕರ್ ಹಿತ್ತಲ್ದಾಗ ಅದಾವ, ತರ್ಬೇಕು ಇವತ್ತು ನಾನು. ಅದಕ್ಕೆ ಮತ್ತೆ ದ್ಯಾಸ ಮಾಡಕ್ಕೊಂದು ಬಂದು ಹೇಳಿದ್ರಾತಂತೆ. ಮತ್ತು ಚಿಕಡೆ ಓನೇನಾರು ಮತ್ತೆ ಎಲ್ಲಾರು ಇಡೀ ಊರು ಮಂದಿ ಹೋಗೋದ ಹೊಕ್ಕಾರ ಇದಕ್ಕೆ ಗುಡಿ, ಮತ್ತೆ ಎಲ್ಲಾರು ದೇವ್ರ ಸೀರೆ ಇನ್ನೇನು ಪ್ಯಾಟಿ ಕಾಣೋದು ಬಿಡು, ಒಂದು ಸೀರೆ ಸಲುವಾಗತ್ತೆ. ಮತ್ತೆ ಎಲ್ಲಾರು ಇಲ್ಲಿ ತೊಗೊಳ್ಳುವಾರ ಹಾಗೆ ಕಡೆ. ಅದಕ್ಕೆ ಹೋದಕ್ಕೆ ಹೋದಕ್ರ ನಾಷ್ಟ ಗಿಷ್ಟ ಮಾಡ್ಕೊಂಡು ಮತ್ತೆ ಆಗಿದ್ರೆ ಹೋಗಿ ಬಂದ್ಬಿಡು ಬಾರೋ 11 ಸುಮಾರು ಅಂತ ಕರ್ಯಾಕ ಬಂದ್ಯಾನ. ನಮ್ದು ಮ್ಯಾಗಿಂದೆಲ್ಲ ಹೊರೆ ಆಗೈತಿ, ಅರ್ಬಿ ಬಗೆನ ಮಾಡಿದ್ವಿ ನೀಲ ನಾನು ಬಾಂಡೆದು ತಿಕ್ಕೇವಿ. ಇದು ನಾಷ್ಟ ಒಂದು ಮಾಡ್ಬೇಕು, ಅಡಿಗೆನೂ ಆಗೈತೆ, ಹೊಲಕ್ಕೆ ಬುತ್ತಿ ಕೊಟ್ಟು ಕಶೇವಿ. 11:30 ಸುಮಾರು ಹೋಗೊಂಡ್ ತಗೋ, ಅಕ್ಕಿನೂ ಹೊರಗಿರ ಮುಗಿಸ್ಕೊಳ್ಳಿ. ಮತ್ತೆ ಏನ್ರ ಮಾಡ್ಕೊಂತ ನಿಂತ್ಲಂದ್ರ ಕೈ ಬಿಟ್ಟ ಬರೋದ್ಲೇ ತಡಿ, ಎರಡು ಬಾಂಡೆ ಅದ ತಡಿ, ಒಂದು ಎರಡು ಅರಿಬಿ ಅದ ತಡಿ, ಒಗದ್ ಹಾಕಿ ಬರ್ತೇನಂತ. 11:30 ಸುಮಾರು ಹೋಗೋಣ ತಗೋ. ಆತ ಕಮಲಕ್ಕ, ಹಂಗಾರೆ ನೀನು ತಯಾರಾಗಿ ಬಾರ, ಹೋಗ್ಬಿಡೋಣಂತ. ಅಲ್ಲೇ ಹೋದ್ರೆ ಹಿತ್ತಲ್ ಬಕಲ್ದಾಗ ಹೋದ್ರೆ ನಾ ಬರ್ತೇನೆ. ಅಂದ್ರೆ ದೋಸೆ ತಿಂದು ಹೋಗಿ ಅಂತ. ಬೇಡ ಕಮಲಕ್ಕ, ಒಂದೆರಡು ಇವು ಅದಾವ ಬಾಂಡೆ ಅದಾವ ತಿಕ್ತೇನೆ ನಾನು. ಮ್ಯಾಗಿಂದೆಲ್ಲ ನಂದು ಹೊರೆ ಆಗಿತ್ತ, ಒಂದೆರಡು ಬಾಂಡೆ ಕೂಡ್ಸಿಟ್ಟು ಬಂದೇನಿ. ಮುಸುರಿ ಎಲ್ಲ ತೊಳೆದು ನೀರು ಹೊಡೆದಿಟ್ಟು ಬಂದೇನೆ, ನೆನಿಲ್ಲ ಅಂತೇಳಿ ಅವನಷ್ಟು ತಿಕ್ಕಿ ಮತ್ತು ಹೋಗಿ ಬಂದ್ಮೇಲೆ ಬೇಸರ ಆಕತ್ವ, ಏಟ ದೂರ ಇಲ್ಲ ಏನಿಲ್ಲ, ಅಷ್ಟೇ ಎಲ್ಲಾರು ಕುಂತು ಬಂದ್ವಿ ಅಂದ್ರೆ ಮಾಡೋ ಕೆಲಸ ಮಾಡಕ್ಕೆ ಬೇಸರ ಬರ್ತದೆ. ಬಾಂಡೆ ಅದಾಗ ತಿಕ್ಕೊಂತೀನಿ ಕಮಲಕ್ಕ, ನಿಮ್ ನೋಡಿ ಎಲ್ಲ ಹೊರೆ ಮುಗ್ದೈತಿ. ನಾ ಹೋಲೆ ಹಂಗಾರೆ ಕೆಲಸ ಮುಗಿಸ್ಕೊಂತೀನಿ, ನಿಂದ ಇದು ನಾಷ್ಟ ಅದಾದ್ಮ್ಯಾಗ ಕರಿ ಹೋಗ್ಬರೋಣಂತ. ಆ ತೋರು ಹಂಗಾರೆ ನಾಷ್ಟ ಮಾಡಂತ ಒಲ್ಲೆ ಏನಕತಿ ನೋಡು, ಒಂದು ದೋಸೆ ತಿಂದು ಹೋಗಿ ಅಂತ ಬಾ. ಏ ಬೇಡ ಕಮಲಕ್ಕ, ನಾಷ್ಟ ಆಗೈತೆ ನಂದು, ಬರ್ತೇನೆ ತೋ. ಅಂದ್ರ ಮಂಜುಗರ ಒಯ್ಯ ಅಂತ ಹಾಕಿ ಕೊಡ್ತೇನೆ. ಏ ಇರ್ಲಿ ಬಿಡ ಕಮಲಕ್ಕ, ಕೊಟ್ಟ ಕೊಡ್ತಿ ತಗೋ, ಮತ್ತೆ ಮಾಡ್ದ ಕೊಡಿ ಅಂತ. ಏನಿಂದ್ರ ತಿಂತದ ಹುಡುಗ, ತಡಿ, ಸಾಸ್ ಊಟಿ ಐತಿ ಮನ್ಯಾಗಿಲ್ಲ, ತಡಿ ಹಾಕೊಂಬರ್ತೇನೆ ತಡಿ. ಬಾರ ಇರ್ಜವ. ಇಲ್ಲ ಕಮಲಕ್ಕ ತಗೋ, ಟಮಾಟೆಗೆ ಹಣ್ಣಿನ ಚಟ್ನಿ ಮಾಡಿದ್ನು ಜೀವದಿಯಲ್ಲಿ ನೀನು ಹಾಕೆ ನೋಡ್ ಬಟ್ಟಲ್ದಾಗ. ಇವು ದಾಸಿ ಒಯ್ಯವನ್ ಎರಡು ತಂದು ಕೊಡ್ತೇನೆ ಕಮಲಕ್ಕ, ತಾಟ್ ಕೊಡಿ ಅಂತ ತಗೋ, ಅದೆಲ್ಲಿ ಹೋಗತಿ ಕೊಡು ಹೋಗ ಆರ್ತಾವು. ಕಮಲಕ್ಕ ಹೋಗ್ಬರ್ಲ ನಾನು? ಹ್ಞೂ ಆತ. ಬಾಂಡೆ ಆದ್ರ ಅದು ನಿಂದು ಕೆಲಸ. ಕಮಲಕ್ಕ ಬಾಂಡೆ ಎಷ್ಟದ ಒಗ್ಯಾನ ಮಾಡ್ಕೊಂಡೇನೆಲ್ಲ, ಒಗ್ಯಾನ ಆಗಿತ್ತ, ಬಾಂಡೆ ಎಷ್ಟದ ಬಡ ಬಡ ತಿಕ್ತೇನೆ. ಹ್ಞೂ ಆಯ್ತು ತೀರ್ ಜಳಕಾಗಿಲ್ಲ ನೀಲ ಇನ್ನು? ಏ ಇನ್ನೂ ಇಲ್ಲಿ ಬಿಡಾಕ, ಅವರು ತಲೆಯದ ಬಾಚ್ಕೊಂಡು ಜಾಗಕ್ಕೆ ಈಗ ಹೋದ್ರ ಅವ್ರು ನೀರು ಉಗುರು ಬಿಸಿ ಆಗಿದ್ವು ಅಂತವು. ಮತ್ತೆ ಒಟ್ಟು ಇದನ್ನ ಒಂದೆರಡು ಕಟ್ಟಿಗೆ ಇಡುವ, ನೀರು ಜೋರ ಕಾಸು ಕೊಡು ನನಗೆ ತಂಡೈತಿ ಅಂತಂದ್ರೆ ಮತ್ತೆ ಅವ್ರ ಸಂಬಂಧ ನೀರು ಅದು ಕಾಸಾಕತ್ತಿದ್ ನೋಡಕ ಹಿಂದಿದ್ದೆ ಎತ್ತಲ್ದಾಗ. ಹೌದಾನವ? ಗಿರಿಜಾ ಬಂದಿದ್ಲು, ದೇವ್ರ ಸೀರೆ ತೊಂಬರನ್ ಬಾ ಕಮಲಕ್ಕ, ಮತ್ತೆ ನಾಗದ್ಲ ಅಂತಂದ್ರ ಮತ್ತೆ ಎಲ್ಲಾರು ತಗೊಳ್ವಾರ, 11:30 ಸುಮಾರು ಹೋಗ್ಬರನ್ ಬಾ ಅಂತ ಕರ್ಯಾಕ ಬಂದಿದ್ಲ. ಅದಕ್ಕೆ ನಂದು ಇನ್ನೂ ನಾಷ್ಟ ಅದಿಲ್ವಾ, ಹೊರೆ ಎಲ್ಲ ಆಗೈತಿ, ನಾಷ್ಟ ಮುಗ್ಸ್ಕೊಂಡಕ್ಕೆ ಬರ್ತೇನೆ ಅಂತಂದೆ. ಹೌದನ ಅಕ್ಕ, ಬಂದಿದ್ರೇನ ಗಿರಿಜಾಕ್ಕ? ಹ್ಞೂ ಬಂದ್ಲು, ಮತ್ತೆ ನಾಷ್ಟ ಮಾಡೋದು ನೆವಲ್ಲ ಅಂದ್ಲ. ಅದಕ್ಕೆ ಮಂಜು ಜೀವ ಐತಲ್ಲ ದಾಸಿಗೆ, ಅದಕ್ಕೆ ಹಾಕಿ ಕೊಟ್ಟು ಕಸಿನೇ ಒಯ್ದ್ಲು. ಹೌದನ ಅಕ್ಕ, ಇರುವಲ್ಲ ಕೂಡ ತಿಂತೈತಿ ಜೀವದ ನಮ್ಮ ಮನೆ ಅಡಿಗೆಗೆ ಅದು. ಇಷ್ಟ ಒಂದು ಮಾಡ್ಕೊಂಡು ಹೋಗಿ ಬಂದ್ರ ತತ್ತಿಯಾರು ಜಳಕ ಆತಂದ್ರ ನಾಷ್ಟ ತಿಂದು ಹೋದಕ್ಕೆ ಬರ್ತೇವಿ. ಇದನ್ನ ಜಂಪರ್ ಪೀಸ್ ಅದು ಎಷ್ಟು ತೊಗೋಬೇಕನ್ನ ಕೇಳ್ಬೇಕು ಅತ್ತಿಯರ್ನಲ್ಲಿ. ನಾ ಉಡಿ ತುಂಬಾಕದ ಬೇಕಲ್ಲ, ದೇವ್ರ ಸೀರೆಗೆ ಅಂಕರ ಒಂದ ಬ್ಲೌಸ್ ಪೀಸ್ ಒಯ್ಬೇಕು, ಮತ್ತೆ ಅಲ್ಲಿ ಉಡಿ ತುಂಬಾಕದನಿಲ್ಲ. ಹೌದಕ್ಕ, ಜಾಕ ಮಾಡಿ ಬರಲ್ ತಡಿ ಅತ್ತಿಯರ್ನ ಕೇಳೋಣಂತ, ಏಟೇಟ್ ತುಂಬ ಅಂತಾರೆ ಏನ. ನಾನು ಬರ್ತೇನೆ ಹೋಗ್ಬರೋಣಂತ. ಆತ ಬಾ, ಹೋಗ್ಬರೋಣಂತ. ಮಂಜು,
ಏನೇವ?
ಅಷ್ಟ ಹಾಕಿಟ್ಟೈತಿ, ಒಯ್ ಬಾ.
ತಡಿ ಬೇ, ಬನ್ನಿ, ಟಿವಿ ನೋಡತ್ತೇನಿ.
ಅಯ್ಯ, ಇದ್ರ ಅಲ್ಲೆಲ್ಲ ಹೊಟ್ಟಿದೆ ನಿನ್ಗೇನು ಕುಳಿಂದ ಹೆಸನಾರ ಐತಿ ನಿಲ್ಲ, ನೀನೇನು ಕೆಲಸ ಕರೆ ಆತಾನೆ ನೀಲ್ ಏನ್ರ ಬಾಡೆ ತಿಕ್ ಬಾ, ಅರ್ಬಿ ಹೋಗಿ ಬಾ ಅಂತೇಳಿ. ಅಯ್ಯ, ಇದ್ರ ನಾಷ್ಟ ಆಗಿಟ್ಟೆ, ನೀ ಒಯ್ ಬಾ, ಅಲ್ಲೇ ಕೂತ್ಕೊಂತೀನಿ ಬಾ.
ಬನ್ನಿ. ಏನ್ ಮಾಡಿದ್ರಿ ಬೇ ಅಷ್ಟೇ?
ಉಪ್ಪಿಟ್ಟು ಅವಲಕ್ಕಿ ಇಳಿಬೇಕಲ್ಲ, ಏನು ಮಾಡಿ ತಿನ್ನೋದಿಲ್ಲ ಬಿಡೋದಿಲ್ಲ. ಈಗ ಕಮಲ ದೊಡ್ಡವ್ರ ಮನೆಗೆ ಹೋಗಿದ್ದೆ, ನೀವು ದೋಸೆ ಕೊಟ್ಕೊ ಶಾವ್ಡು ಕಮಲ ದೊಡ್ಡ ತಿನ್ನು.
ಐ ದಾಸಿ.
ಕೂತ್ಕೊಂಡ್ ತಿನ್ ಬಾ, ಟಿವಿ ಆರ್ಸಿ ಬಾ, ಅದನ್ನ ಹೋಗು. ಏನು ಮುಂಜಾನೆ ಇದ್ದ ಬರ್ದರ್ಸಕತ್ತೀವೋ ಯಪ್ಪ ನೀನು. ನೀನು ನೀನು ಒಂದು ಧಾರಾವಾಹಿ ನೋಡಕ್ಕೆ ಕೊಡಂಗಿಲ್ಲ ಬಿಡಂಗಿಲ್ಲ, ಅದೊಂದು ಗೊಂಬೆ ಹಚ್ಕೊಂಡು ಕೂತು ಬಿಡ್ತೀನಿ ನೋಡಕ್ ನೀನು.
ಇಲ್ಲ, ನಾಳೆ ಹೋಗ್ತೀನಿ.
ಹೋಗ್ಬೇಡ, ನಿಮ್ಮ ಮೊಸರಿನ ಇರಿ ಬೆತ್ತಾವೋ.
ಇಲ್ಲ ಅಲೇವ.
ವಾ, ಬಾಂಡೆ ಕುಡಿಸಿಟ್ಟೇನಿ, ಬಾಂಡೆ ಒಂದು ತಿಕ್ಕಿ ಹೋಗಿ ಬರ್ಬೇಕು. ದೇವ್ರ ಸೀರೆ ಅಂತ ಅಂದ್ರೆ ಚಿಂತೆ ಬಿಡ್ತೈತಿ. ಯವ್ವ, ಹುಡುಗರು ಸಾಲಿ ಸುಟ್ಟಿಯಾರ ಯಾಕೆ ಬಿಡ್ತತನ ಅಂತೇನೆ ನಾನು. ಹಿಂಗೆ ತಿನ್ನ ಬುಟ್ಟಿಗೆ ಹೋಗಿ ತಿಂತಿದ್ ಮೊಸರಿ ಒಂದು ನೀರು ಕುಡಿ, ಬುಟ್ಟಿಗೆ ಹೋಗಿ ತಿಕ್ಕಾಕ. ಏನು ನಮ್ಮನೇನು ರೋಬೋಟ್ ಮಾಡ್ಯಾರ ಏನಂತೆ ನಾನು. ಮನ್ಯಾನ ಗಂಡ ಮಕ್ಕಳು ಹಂಗ, ಹುಡುಗರು ಹಂಗ. ಯವ್ವ ಒಲ್ವ ಯವ್ವ, ನನ್ನ ಬಾಂಡೆ ತಿಕ್ಕಿ ತಿಕ್ಕಿ ಸಾಕಾಗ್ಬಿಡ್ತೈತಿ. ಮುಂಜಾನೆ ಗುಡಿಗೆ ಹೋಗೋದಿರ್ತೈತೆ ಅಂತೇಳಿ ಮತ್ತು ನಸಕ್ನಾಗ ಏನು ಮುಸ್ರಿ ಇಟ್ಕೊಂಡು ಮನ್ಯಾಗ ಇದು ಪೂಜೆ ಅದು ಮಾಡೋದು ಬಿಡ ಅಂತೇಳಿ ಎಲ್ಲ ರಾತ್ರಿ ಬಾಂಡೆ ಸಾಮಾನು ತಿಕ್ತಿವೆ. ಇವು ನೋಡಿ ಮತ್ತು ಒಂದು ಹೊತ್ತಿನ ಮುಂಜಾನೆ ಅಡುಗೆ ಮಾಡಿದ್ದು ನಾಷ್ಟ ದಷ್ಟ ನೋಡಿದ್ದು ಯಾರು ನೋಡಿದಾರೆ ಇದೇನೆ ಮೂರು ಹೊತ್ತಿನ ಬಾಂಡೆ ಒಮ್ಮೆ ತಿಕ್ಕೊಂತ ಕುಂತತ್ ನೋಡಿ, ತಿಕ್ತತನಿಲ್ಲ ಅನ್ಬೇಕು ನೋಡು. ಆ ನಮ್ನಿ ಕೂಡಿಸ್ತಾವ. ಆಗಿಲ್ಲ ಗಿರ್ಜವ ಆರೇನವ ಇವ ಬಾಂಡೆ ಒಂದೆರಡು ಅದಾವ ಬಿಡೆಯವ ತಿಕ್ಕು. ನಿಮ್ದು ಹೊರೆ ಆತನ? ಏ ಯವ್ವ, ಏನು ಹೊರೆ ಬಿಡೆಯವ್ವ, ನಾನು ಈಗ ಹೊರೆ ಮುಗಿತಾ ಒಂದೆರಡು ರೊಟ್ಟಿ ಬಡ್ದಿಟ್ಟು ಬಂದೆ. ನಾವು ಒಪ್ಪತ್ತು ಮನ್ಯಾಗ ಇದ್ದಾರ್ಗಾರ ತಿನ್ನಕ್ ಬೇಕಲ್ಲ, ಹಾಗಾಗಿ ಮತ್ತೆ ರೊಟ್ಟಿ ಮಾಡಿದ್ನೆ. ರೊಟ್ಟಿ ಮಾಡಿ ಈಗ ಕಾಮನ್ಗಿ ತೊಳೆದು ಅಡಿಗೆ ಮನೆ ಸ್ವಚ್ಛ ಮಾಡಿ ನೀನ ಕಂಡೆಲ್ಲ ಇಲ್ಲೇ ಹಿತ್ಲ ಬಕಲ್ದಾಗ, ಅದಕ್ಕೆ ಹೋದ್ರ ತಡಿ ಅಂತಂದು ಬಂದೆ. ಅದು ಎಲ್ಲ ಮ್ಯಾಗಿಂದ ಆಗಿತ್ತ ಹೊರೆ, ಬಾಂಡೆ ಒಂದೆರಡು ಇದ್ವ, ಅದಕ್ಕೆ ತಿಕ್ಕಾಕಂತಂದು ಇಲ್ಲೇ ಹಿತ್ಲ ಬಕಲ್ದ ತೊಂಬಂದೆ. ಇದು ರಾಟಿಪುರಂ ಅವ್ರ ಮನೆ ಬರ್ತೀನಿ, ಇದನ್ನ ದೇವ್ರ ಸೀರೆ ತರಕ್ ಹೊಂಟೇವ್ ನೋಡು ಕಮಲಕ್ಕ, ನಾನು ಬರ್ತೀನಿ. ಏ ಬರ್ಬೇಕ ಹೊಂಟ್ರೆ ನೀವು ಈಗ? ಅಯ್ಯ ನಾನು ಬರ್ತೇನೆ. ಮೊದ್ಲಾರು ಹೇಳ್ಬೇಕಿಲ್ಲ ನೀನು? ಅಯ್ಯ ಮೊದ್ಲೇ ಹೇಳ್ಬೇಕು. ನಾನು ಪ್ಯಾಟಿಗೆ ಹೊಂಟೇವೆ, ಏನು ಬಸ್ ಹಿಡಿಬೇಕ ಏನು ಟಮ್ ಟಮ್ ಹಿಡಿಬೇಕಾ ನೀನು? ಇಲ್ಲೇ ಇದ್ದೂರಾಗ ಹೋಯ್ ತಂಬರೋದ್ವಾ, ಇದ್ದಿದ್ದ ಕೆಲಸ ಏನ್ರ ಐತ ನಿಂದಿಗೆ? ಹೊರೆ ಹೊರೆ ಏನಿಲ್ಲ ಬಿಡು. ಹೋಗ್ಬರ್ನಂತ ಹಂಗಾರೆ. ಎಷ್ಟೊತ್ತಿಗೆ ಹೋಕ್ಕಿರಿ? ಏ ಹೊರೆ ಆತಂದ್ರೆ ಹೋಗುದವ, ಕಮಲಕ್ಕನ ನಾಷ್ಟ ಇಲ್ಲ ಅಂತ ನಾಷ್ಟ ಮಾಡಿ ಬರ್ತೇನೆ ಅಂದಾಳ. ಬಂದ್ಲಂದ್ರ ಹೋಗುದ ನೋಡು. ಪಾರ್ವತಿ ಕೊಟ್ಟು ಹೇಳ್ತಿದ್ರೆ ಹೇಳು, ಬರ್ತಾ ನೋಡಲ್ಲೇ ಒದಿರಿ ಹೇಳು. ಹ್ಞೂ ಯವ್ವ, ಆಕೆ ಏನು ರಾತ್ರಿ ಬೇತಾ ಬಿಡ ಯವ್ವ, ಒದರುತ್ಲೇನ. ಹೌದ್ವಾ ಯವ್ವ, ಮನೆ ಮುಂದೆ ಹೋಗಿ ಆಕಿನ ಕರ್ಯಾಕ ಜೀವಲ್ಲ ಅನಿಸ್ತೈತಿ. ನಾ ಹೋಗ್ಬರ್ ನನ್ ತಗೋ, ನೀನು ಹೊರೆ ಆಗೈತಿಲ್ಲ ಮತ್ತೆ ನಾನು ಹೊಂಟು ಹೊತ್ತನೇ ತಡಿ, ಆದೈತಿ ಇದೈತಿ ಕೆಲಸ ನಿಂದ್ರ ಬಾ ನೀನು. ಇಲ್ಲ ಎಲ್ಲ ಹೊರೆ ಆಗೈತೆ ನಂದು, ಈಗ ಹೋಗಿ ರೊಕ್ಕ ತಂಬರೋದು ಹೋಗುದಟ್ಟೆ. ಆತ್, ನಾನು ಎರಡು ಬಾಂಡೆ ಅದು ತಿಕ್ಕಿ ಬರ್ತೇನೆ, ಬಾ ನೀ ಮುಚ್ಚಿ ಬಕಲ್ದಾಗ ಇರ್ತೇನೆ ನಾನು. ಆಯ್ತು ಬಾ ಬಾ. ಯವ್ವ ಬಾಂಡೆ ತಿಕ್ಕಿ ಓಷ್ಟು ಇಟ್ಟು ಬಂದು ನೋಡಿ ಒಳಗೆ. ಅಯ್ಯವ್ವ ಬಾಂಡೆ ನೋಡ್ತೀನಿ, ತಲೆ ತಿರುಗ್ತತ್ವ ನಂದು ಅಂಕರ್ ಇದ್ವು ಅಂದ್ರೆ ಬಾಂಡೆ. ಹುಡುಗರು ಒಂದು ಮನ್ಯಾಗ ಇರ್ತಾವಲ್ಲ, ಹಂಗ ಕುಡಿಸ್ತಾ ಬಿಡೆಯವ ಬಾಂಡೆನ. ಹ್ಞೂನೇವ, ನನ್ನ ಮಕ್ಳು ಹಂಗ ಮಾಡ್ತಾ ಬಿಡೆಯವ. ಊರಿಗೆ ರಾಟ್ಲೆ ನೆನ್ಸ್ಬಿಟ್ಟತ್ ನನಗೆ. ನಮ್ಮವ್ವಾರು ಕಳ್ಸನ್ನಾಕತ್ತಾರ, ಯಾರು ಕಳ್ಸಾರು ಇವ್ರಪ್ಪ ಹೋಗ್ಬಿಟ್ಟು ಬಾ ಅಂತಂದ್ರೆ ನಾಯಕ್ ಅಂತಾರ ನೋಡು, ಅವ್ರನ್ನ ಯಾರನ್ನ ಕರ್ಕೊಂಡು ಬಂದು ಕರ್ಕೊಂಡು ಹೋಗಂತಾರ. ಅವ್ರು ಭಾರಿ ಇರಂಗಿಲ್ಲ, ಮನೆ ಬಾಳೆ ಬಿಟ್ಟು ಬರ್ತಾರ ಅವ್ರು. ತಾವು ಹೋಗಿ ಒಟ್ಟು ಬಿಟ್ಟು ಬಂದ್ರೆ ಆಗೋದಿಲ್ಲ ಇತ್ತಾಗಿಂದ, ಮತ್ತೆ ಅವ್ರ ಅತ್ತಾಗಿಂದ ಬರ್ಬೇಕು, ಮತ್ತೊಂದು ಕರ್ಕೊಂಡು ಬರ್ಬೇಕು, ಮತ್ತೆ ಇರಂಗಿಲ್ಲ ಬಿಡಂಗಿಲ್ಲ, ಮತ್ತೆ ಹಿಂಗೆ ಹೋಗುದು. ನೀವೇ ಬಿಟ್ಟು ಬರ್ರಿ ಅನ್ನಕತ್ತೇನಿ, ಏನು ಮಾಡ್ತಾರೆ ಏನು? ನಾನು ಹೋಗ್ಬೇಕನ್ನೇ, ಕಾಲಾಗ ಹಬ್ಬ ಐತಿ, ಅದ್ರ ಸಂಬಂಧ ಹೋಗಿ ಬಿಟ್ಟು ಬರ್ರಿ ಅಂತ. ನೀ ಏನು ಮಾಡ್ತಾರೆ ಏನು? ನಾನು ಹೊಕ್ಕಿನನ್ನೇ, ನನ್ನ ಗಂಡ ಕಳಿಸ್ಲಿಲ್ಲ ನೋಡು ಊರಿಗೆ. ಇದನ್ನ ಕಳಿಸ್ಬೇಕಂದ್ರೆ ನಿನ್ನ ಸಾಲೆ ಚಲೋ ಆಕತಿ, ಒಂದು ಎರಡು ದಿನ ಹೋಗಿ ಬರ್ವಲ್ಲಕ್ಕಂತಂದು ಅನ್ಕೊಂಡೆ ನಾನು. ಏನು ಆಕತ್ತ ಏನು? ಬಾರವ ಕಮಲಕ್ ಬಂದ್ಲು, ಹೋಗುನ್. ಅರೆ ಆತನ ರೇಣವ, ಏನೇವ ಮನೆ ಸನಕ ಹಾಯದಿಲ್ಲ ಬಿಡಿ, ಈಗ ಅಂಕರ ದಿನ ಕೆಲಸ ಇರ್ತಾವ ನೀನು. ಏವ ನಾ ಮೊನ್ನೆ ಹೇಳಿದ್ನಲ್ಲ ತೋಟದ ಕೆಲ್ಸಕ್ಕೆ ಹೊಂಟೇನಿ ಅಂತಂದು, ಈಗ ಒಂದು ಎರಡು ದಿನ ಆತು ಕಮಲಕ್ಕ ಹೋಗಿಲ್ಲ ನೋಡು. ನಾನು ಗಿರ್ಜಾವ್ ಕಾಣ್ಲ, ಇಲ್ಲೇ ಬಾಂಡೆ ತಿಕ್ಕಾಕತ್ತಿದ್ಲ, ಹಂಗ ಬಂದ್ ಕುಂತ್ನೆ. ದೇವ್ರ ಸೀರೆ ತರಕ ಬರ್ತೀನಿ ಹಿಂಗೆ ಹೊಂಟೇವ ಅಂತಂದ್ಲ, ಅದಕ್ಕೆ ನಾನು ನಿಮ್ಮ ಜೊತೆ ಬಂದ್ರ ಆತಂತೆ ಇಲ್ಲೇ ಕುಂತ್ ನೋಡು. ಹೌದನ, ಬೇಷ್ ಆತ, ಹೋಗ್ಬರ್ನಂತ. ತಡ್ರಿ ಬಾ, ಇದು ನೀಲ ಬರ್ತಾ ತಡಿ, ನೀಲ ಬರ್ತಾ ಅಂತ ಬರ್ಲಿ ಕಮಲಕ್ಕ. ಯಾಕ ಮನ್ಯಾಗ ನಿಂತ್ಲ ಮತ್ತೆ? ಬರಾಕತ್ತಿದ್ವಿ, ಅನ್ನಾರು ಬಂದ್ರು ಹೊಲ್ದಾಗಿಂದ, ಚಾ ಮಾಡ್ಕೊಡ ಅಂತಂದ್ರು ಒಂದೆರಡು ಹೊಲಕ್ಕೆ ಒಯ್ಯಾಕ. ಮತ್ತು ಅವ್ರಿಗೆ ಒಂದು ಏಳು ಎಂಟು ಮಂದಿ ಚಾ ಮಾಡ್ಕೊಡಂದ್ರ, ಅದಕ್ಕೆ ನೀವು ಹೋಗಿರಕ್ಕ ಗಿರಿಜಾಕರ್ ಮನಿ ಅಂತಕ, ಕಾಶ್ ಕೊಟ್ಟಕ್ಕೆ ಥರ್ಮಸಿಕಾಯಿ ಕೊಟ್ಟಕ್ಕೆ ಬರ್ತೇನೆ ಅಂತಂದ್ರೆ, ಅದಕ್ಕೆ ನಿಂದಿರ್ತೀನಿ ನಿಂದ್ರಿ, ಇದನ್ನ ಮಾಡ್ತೀನಿ ನಿಂತ ನಾನು ಕಾಶ್ ಕೊಡ್ತೇನೆ, ನೀ ಹೋಗಿ ಬರ್ಬಾ ಅಂತಂದೆ. ಇಲ್ಲ ಅಕ್ಕ ಬರ್ತೇನೆ ಅಂತ, ನಾನು ಅಲ್ಲೇ ನಿಂದಿರ್, ನೀವು ಮಾತಾಡ್ಕೊತ ಬರ್ತೇನೆ ಅಂತ ಅಂದ್ಲು. ಹೌದಾ ಕಮಲಕ್ಕ, ಆತು, ಏನು ಎಟ್ಟೊತ್ತು ಚಾ ಹೋದಾಡೋದು, ಇದಕ್ಕೆ ಸೋಸ್ ಕೊಟ್ಟು ಬರ್ತಾ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಸ್ರಿ? ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ಆತ್ರಿ, ಸ್ವಲ್ಪ ಅದು ನಮ್ಮ ಕತೆಗಳು ಇಷ್ಟ ಆಗಕತ್ತಾವ ಅಂತಂದು ಅನ್ಕೊಂಡು ಇಷ್ಟ ಆಗತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿನ್ನೆ ಕತೆ ಯಾಕೆ ಹಾಕಿಲ್ಲ ಅಂತಂದು ಕೇಳ್ಬೋದ್ರಿ. ನಿನ್ನೆ ಇಡೀ ದಿನ ಕರೆಂಟ್ ಇರಲಿಲ್ಲ ರೀ, ಹಾಗಾಗಿ ಹಾಕಕ್ಕಾಗಲಿಲ್ಲ ರೀ. ದಯವಿಟ್ಟು ಕ್ಷಮೆ ಇರಲಿ ರೀ. ಈ ನಾವು ಬನ್ನಿ ಗಿಡದ ಈ ಪೂಜೆ ಏನು ಮಾಡಾತೇವಲ್ರಿ ಲಾಸ್ಟ್ನೇ ದಿನ, ಮತ್ತು ದೇವರಿಗೆ ಸೀರೆ ಅದು ಉಡಿಸೋದು ಇರ್ತೈತಲ್ರಿ, ಹಾಗಾಗಿ ಸೀರೆ ತರಕಂತಂದು ಅರ್ಬಿ ಇಟ್ಟಿರ್ತಾರಲ್ರಿ ಹಿಂಗೆ ರಾಟೆ ಅವ್ರ ಮನ್ಯಾಗ, ಅಲ್ಲಿ ತರಕ ಹೊಂಟಿದ್ವಿ ರೀ. ನಾವು ನಮ್ಗೆ ಗೆಳತಿಯರಷ್ಟು ಕೂಡ ಹೊಂಟೆ ನೋಡ್ರಿ ದೇವ್ರ ಸೀರೆ ತರಕ. ಇವತ್ತಿನ ಕತೆ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.